ಹಾಯ್ ಹೆಲೋ ಫ್ರೆಂಡ್ಸ್, ನಮಸ್ತೆ. Jnanesh tech YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಹಾಸ್ಟೆಲ್ಗೆ ಯಾವ ರೀತಿ ಅಪ್ಲಿಕೇಶನ್ನ, ಅದು ಕೂಡ ನಿಮ್ಮ ಫೋನಲ್ಲಿ ತುಂಬ ಈಸಿಯಾಗಿ ಈಸಿ ಮೆಥಡಲ್ಲಿ ಯಾವ ರೀತಿ ಅರ್ಜಿ ಸಲ್ಲಿಸಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ನಾನು ತುಂಬ ಸಿಂಪಲಾಗಿ ಹೇಳ್ಕೊಡ್ತಿದ್ದೀನಿ. ಸೊ ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡಿ. ಒಂದರಿಂದ ಹತ್ತನೇ ತರಗತಿ ಹಾಗೂ ಹನ್ನೊಂದರಿಂದ ಡಿಗ್ರಿ ಹಾಗೂ ಯು ಜಿ ಪಿ ಜಿ ಪ್ರತಿಯೊಂದನ್ನು ಯಾವ ರೀತಿ ಪ್ರತಿಯೊಂದು ಅಪ್ಲಿಕೇಶನ್ನ ಹಾಕ್ಬೋದು ಅನ್ನೋದು ತುಂಬ ಈಸಿ ಮೆಥಡಲ್ಲಿ ಈ ಒಂದೇ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತೀನಿ. ಸೊ ವಿಡಿಯೋನ ಕೊನೆವರೆಗೂ ನೋಡಿ. ಏನಾದರೂ ಡೌಟ್ ಇದ್ದರೆ comment ಬಾಕ್ಸ್ನಲ್ಲಿ comment ಮಾಡಿ, ನಾನು ಅದಕ್ಕೆ ರಿಪ್ಲೈ ಕೊಡ್ತೀನಿ. ಅಷ್ಟೇ ಅಲ್ಲದೆ ಡಿಸ್ಕ್ರಿಪ್ಷನಲ್ಲಿ ವಾಟ್ಸಪ್ ಗ್ರೂಪ್ ಲಿಂಕ್ ಕೂಡ ಕೊಟ್ಟಿರ್ತೀನಿ, ಅಲ್ಲಿ ಜಾಯ್ನ್ ಆಗಿ. ಮತ್ತು ನನ್ನ ಫೋನ್ ನಂಬರ್ ಸಿಗುತ್ತೆ, ಡೈರೆಕ್ಟಾಗಿ ಕಾಲ್ ಮಾಡಿದ್ರು ಆನ್ಸರ್ ಮಾಡ್ತೀನಿ. ವಾಟ್ಸಪ್ನಲ್ಲಿ ಮೆಸೇಜ್ ಮಾಡಿದ್ರು ಕೂಡ ರಿಪ್ಲೈ ಮಾಡ್ತೀನಿ. ಒಟ್ಟಿನಲ್ಲಿ ನಿಮ್ಗೆ ಗೊತ್ತಾಗಿಲ್ಲ ಅಂದರೆ ಅಪ್ಲಿಕೇಶನ್ನು ಕೂಡ ಕಡಿಮೆ ಚಾರ್ಜಸ್ನಲ್ಲಿ ಹಾಕ್ಕೊಡ್ತೀನಿ. ಏನಾದರೂ ಡೌಟ್ ಇದ್ದರೆ ನಾನು ಕಾಲ್ ಮಾಡಿ ಹಾಸ್ಟೆಲ್ನಲ್ಲಿ ಹಾಸ್ಟೆಲ್ದು ಯಾವ ರೀತಿ ಅಪ್ಲಿಕೇಶನನ್ನು ಹಾಕ್ಕೊಡೋದನ್ನು ಹೇಳ್ಕೊಡ್ತೀನಿ. ಮತ್ತು ಎಷ್ಟೋ ಜನಕ್ಕೆ ಲಾಗಿನ್ ಆಗೋದು ಗೊತ್ತಾಗ್ತಿಲ್ಲ, S S P I D ತಕ್ಕೊಳ್ಳೋದು ಮತ್ತು ಅದಕ್ಕೆ ಪಾಸ್ವರ್ಡ್ನ ಸೆಟ್ ಮಾಡೋದು ಗೊತ್ತಾಗ್ತಿಲ್ಲ. ಮತ್ತು ಒಂದರಿಂದ ಹತ್ತನೇ ತರಗತಿಯವ್ರದ್ದು ಸ್ಯಾಟ್ಸ್ ಐ ಡಿಗೆ ಪಾಸ್ವರ್ಡ್ನ ಯಾವ ರೀತಿ ಕಂಡ್ಕೊಳ್ಬೋದು, ಅಕಸ್ಮಾತ್ ಆ ಫೋನ್ ನಂಬರ್ ಮಿಸ್ ಆಗಿದ್ರೆ ಯಾವ ರೀತಿ ಹೊಸ ಫೋನ್ ನಂಬರ್ ಲಿಂಕ್ ಮಾಡೋದು, ಎಲ್ಲ ಪ್ರತಿಯೊಂದನ್ನು ಕೂಡ ನಾನು ನಿಮಗೆ ಡೌಟ್ನ ಕ್ಲಿಯರ್ ಮಾಡ್ತೀನಿ. ಸೊ ವಿಡಿಯೋನ ಕೊನೆವರೆಗೂ ನೋಡಿ, ಯಾವುದೇ ರೀತಿ ಸ್ಕಿಪ್ ಮಾಡಬೇಡಿ. ಅಕಸ್ಮಾತ್ ನೀವು ಸ್ಕಿಪ್ ಮಾಡೋದು ನೋಡಿದ್ರೆ ನಿಮ್ಗೆ ಇನ್ಫಾರ್ಮೇಷನ್ ಮಿಸ್ ಆಗಿಬಿಡತ್ತೆ ಮತ್ತು ಅರ್ಥ ಆಗಲ್ಲ. ನೀವು ಒಂದ್ಸಲ ಫಸ್ಟಿಂದ ಕೊನೆವರೆಗೂ ವಿಡಿಯೋ ನೋಡಿದ್ರಂತ ಅಂದರೆ ನಿಮಗೆ ಎಲ್ಲ ಮಾಹಿತಿ ಅರ್ಥ ಆಗುತ್ತೆ. ನೀವು ಮತ್ತೆ ಪದೇ ಪದೇ ವಿಡಿಯೋನ ನೋಡೋದು ಮತ್ತು ಅದೇ ರೀತಿ ಮಾಡೋದು ಅವಶ್ಯಕತೆ ಇರಲ್ಲ. ಒನ್ ಟೈಮ್ ನೋಡ್ಕೊಬಿಡಿ, ನಿಮಗೆಲ್ಲ ಅರ್ಥ ಆಗುತ್ತೆ. ತುಂಬ ನಿಮ್ಗೆ ಅರ್ಥ ಆಗೋ ರೀತಿ ಲೋಕಲ್ ಲ್ಯಾಂಗ್ವೇಜಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ದಯವಿಟ್ಟು ಹೊಸಬ್ರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಆದಷ್ಟು ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೂ ಕೂಡ ಯೂಸ್ಫುಲ್ ಆಗಿರುತ್ತೆ. ಮತ್ತು ನೋಡೋರು ಪ್ರತಿಯೊಬ್ಬರು ಕೂಡ ಲೈಕ್ ಮಾಡಿ, ನೋಟಿಫಿ ಬೆಲ್ ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಏನಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕಂತ ಅಂದರೆ ನಾನು ಯೂಟ್ಯೂಬ್ ಚಾನಲ್ನಲ್ಲಿ government job update, private job update, scholarship update ಹಾಗೂ ಇನ್ನಿತರ ಅಪ್ಡೇಟ್ಗಳನ್ನು ಹಾಗೂ ಅಪ್ಲಿಕೇಶನ್ ಹಾಕೋ ವಿಧಾನವನ್ನು ಕೂಡ ಹೇಳ್ಕೊಡ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಬನ್ನಿ ಫ್ರೆಂಡ್ಸ್, let's go.
Friends, ನೀವು ಫೋನಲ್ಲಿ ಕ್ರೋಮ್ ಬ್ರೌಸರ್ ಅಥವಾ ಯಾವ್ದಾದ್ರು ಒಂದು ಬ್ರೌಸರ್ನ ಓಪನ್ ಮಾಡಿಕೊಂಡು ಅಲ್ಲಿ B C W D hostel application two thousand twenty four ಅಂತ ಸರ್ಚ್ ಮಾಡಿ. ಡಿಸ್ಕ್ರಿಪ್ಷನಲ್ಲಿ ಕೂಡ ಲಿಂಕ್ ಕೊಟ್ಟಿರ್ತೀನಿ. ಈ ರೀತಿ ಓಪನ್ ಆಗುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ಪ್ರೀ ಮ್ಯಾಟ್ರಿಕ್ hostel application ಅಥವಾ ಪೋಸ್ಟ್ ಮ್ಯಾಟ್ರಿಕ್ ಯಾವುದಾದ್ರೂ ಒಂದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನೀವು two thousand twenty four twenty five ಮೇಲೆ ಕ್ಲಿಕ್ ಮಾಡ್ಕೊಂಡ ತಕ್ಷಣ ಈ ರೀತಿ ಪೋರ್ಟಲ್ ಓಪನ್ ಆಗುತ್ತೆ. ನೀವು ಕ್ಲಿಕ್ here to apply ಅಂತ ಕಾಣಿಸ್ತಿದೆ ನೋಡಿ ಗ್ರೀನ್ ಮಾರ್ಕಲ್ಲಿ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಬಿ ಸಿ ಡಬ್ಲ್ಯೂ ಡಿ ಅಂದರೆ ಒ ಬಿ ಸಿ ಸ್ಟೂಡೆಂಟ್ಗಳಿಗೆ ಅಪ್ಲಿಕೇಶನ್ hostel application ಹಾಕೋದು ಈ ರೀತಿ ಓಪನ್ ಆಗುತ್ತೆ. ಎಸ್ ಸಿ ಎಸ್ ಟಿ ಅವ್ರಿಗೂ ಕೂಡ ಇದೇ ರೀತಿಯೇ ಓಪನ್ ಮಾಡೋದಿರುತ್ತೆ. ಸೊ ಇದು ಬಿ ಸಿ ಡಬ್ಲ್ಯೂ ಡಿ ಅಂದರೆ ಒ ಬಿ ಸಿ ಸ್ಟೂಡೆಂಟ್ಗಳಿಗಾಗಿರುತ್ತೆ. Category one, two A, two B, three A, three B ಎಲ್ಲ ಅಭ್ಯರ್ಥಿಗಳಿಗೆ ಇದರಲ್ಲಾಗಿರುತ್ತೆ. ಪೋಸ್ಟ್ ಮ್ಯಾಟ್ರಿಕ್ ಮತ್ತು ಪ್ರೀ ಮ್ಯಾಟ್ರಿಕ್ ಓಪನ್ ಆಗಿದೆ. ಇವಾಗ ಎಸ್ ಟಿ ಸ್ಟೂಡೆಂಟ್ಗಳಿಗೆ ಮತ್ತು ಮೈನಾರಿಟಿ ಸ್ಟೂಡೆಂಟ್ಗಳಿಗೆ ಯಾವ ರೀತಿ ಓಪನ್ ಮಾಡ್ಕೊಳ್ಬೇಕು ಅನ್ನೋದನ್ನು ಕೂಡ ಇದರಲ್ಲಿ ನಾನು ಹೇಳ್ಕೊಡ್ತೀನಿ. ಸೊ ಇವಾಗ ನಾವೇನಿಲ್ಲ, ಜಸ್ಟ್ ಕ್ರೋಮ್ ಬ್ರೌಸರ್ ಅಥವಾ ಯಾವ್ದಾದ್ರು ಬ್ರೌಸರ್ನಲ್ಲಿ ಹೋಗಿ ಎಸ್ ಎಚ್ ಪಿ ಅಂತ ಸರ್ಚ್ ಮಾಡಿದ್ರೆ ಸಾಕು. ಎಸ್ ಎಚ್ ಪಿ ಅಂತ ಸರ್ಚ್ ಮಾಡಿ ಲಾಗಿನ್ ಆಗಿಬಿಟ್ರೆ ಸಾಕು. ಅಲ್ಲಿ ಪ್ರೀ ಮ್ಯಾಟ್ರಿಕು, ಪೋಸ್ಟ್ ಮ್ಯಾಟ್ರಿಕು ಇದು ಎಸ್ ಟಿ ಅವ್ರಿಗೆ ಮತ್ತು ಮುಸ್ಲಿಂ ಅಂದರೆ ಮೈನಾರಿಟಿದವ್ರಿಗೆ ಹಾಕಲಿಕ್ಕೆ ಇರುತ್ತೆ. ಸೊ ನಾನು ಇವಾಗ ಎಕ್ಸಾಂಪಲ್ ಆಗಿ ಒ ಬಿ ಸಿದವ್ರದ್ದು ಅಪ್ಲಿಕೇಶನ್ ಹಾಕಿ ಕಾಣಿಸ್ತಿದ್ದೀನಿ. ಅದೇ ರೀತಿ ಎಲ್ಲ ಅಪ್ಲಿಕೇಶನ್ಗಳನ್ನು ಹಾಕೋಬೋದು. ಸೊ ನಾನು ಇವಾಗ ಒಂದು ಪೋಸ್ಟ್ ಮ್ಯಾಟ್ರಿಕ್ ಅಪ್ಲಿಕೇಶನ್ ಮೇಲೆ ಕ್ಲಿಕ್ ಮಾಡ್ತೀನಿ. ಅಪ್ಲೈ ಅಂತ ಇದೆ, ಅಪ್ಲೈ ಮೇಲೆ ಕ್ಲಿಕ್ ಮಾಡಿ. ಜಸ್ಟು ನಿಮ್ಗೆ ಯಾವ್ದು ಬೇಕು, ಪ್ರೀ ಮ್ಯಾಟ್ರಿಕ್ ಬೇಕು, ಪೋಸ್ಟ್ ಮ್ಯಾಟ್ರಿಕ್ ಬೇಕು ನೋಡಿ, ಅಲ್ಲಿ ಅಪ್ಲೈ ಅಂತ ಇರುತ್ತೆ, ಕ್ಲಿಕ್ ಮಾಡಿ. ಆಮೇಲೆ do you have state account ಅಂತ ಕೇಳುತ್ತೆ. ನಿಮ್ಮ ಹತ್ರ ಎಸ್ ಎಸ್ ಪಿ I ಡಿದು ಯಾವ್ದಾದ್ರು ಅಕೌಂಟ್ ಇದೆಯಾ ಅಂತ ಕೇಳುತ್ತೆ. ಇದು S S P I D account ಇದ್ದರೆ ಎಸ್ ಅಂತ ಕೊಟ್ಟು ಲಾಗಿನ್ ಆಗಬೇಕು. ಇಲ್ಲ ಅಂದ್ರೆ ಅಂದರೆ ಗೊತ್ತಿಲ್ಲ ಅಂತ ಅಂದರೆ ನೋ ಮೇಲೆ ಕ್ಲಿಕ್ ಮಾಡಿ. ಮತ್ತು ಇನ್ನೊಂದು ಏನಂತ ಅಂದರೆ ಒಂದರಿಂದ ಹತ್ತನೇ ತರಗತಿ ಅವರಿಗೆ ಸ್ಯಾಟ್ಸ್ I D ಅಂತ ಇರುತ್ತೆ. ಅವರಿಗೆ S S P I D ಅವಶ್ಯಕತೆ ಇರಲ್ಲ. ಯಾರಿಗೆ S S P I D ಅವಶ್ಯಕತೆ ಇರುತ್ತೋ ಅಂದರೆ ಫಸ್ಟ್ ಪಿ ಯು ಸಿ ಮೇಲಿಂದ ಅವರು ಇಲ್ಲಿ ಈ ರೀತಿ ಓಪನ್ ಮಾಡಿ ನೋ ಅಂತ ಕೊಟ್ಟ ತಕ್ಷಣ ಈ ರೀತಿ ಓಪನ್ ಆಗುತ್ತೆ. ಇಲ್ಲಿ ಆಧಾರ್ ಕಾರ್ಡ್ ನಂಬರು, ಆಮೇಲೆ ಹೆಸರು ಎಲ್ಲ ಹಾಕಿ ನೀವು ಇಲ್ಲಿ ಮುಂದುವರಿಸಿ ಮೇಲೆ ಕ್ಲಿಕ್ ಮಾಡಿದ್ರೆ ಸಾಕು, ಈ ರೀತಿ ಓಪನ್ ಆಗುತ್ತೆ. ಇಲ್ಲಿ ಪೋರ್ಟಲು ಎಲ್ಲ S S P I D ಎಲ್ಲ ಓಪನ್ ಆಗುತ್ತೆ. ಸೊ ಓಪನ್ ಆದ ತಕ್ಷಣ ನೀವು ಅದನ್ನು ಬರೆದಿಟ್ಕೊಂಡು ಪಾಸ್ವರ್ಡ್ ಎಲ್ಲ ಸೆಟ್ ಮಾಡಿಕೊಂಡು ಅಪ್ಲೈ ಮೇಲೆ ಹೋಗಿ ಮತ್ತೆ ಎಸ್ ಅಂತ ಕೊಟ್ಟು ಎಸ್ ಅಂತ ಕೊಟ್ಟ ತಕ್ಷಣ ಈ ರೀತಿ ಓಪನ್ ಆಗುತ್ತೆ. ಇಲ್ಲಿ ಲಾಗಿನ್ ಇದು S S P I D ಕೇಳುತ್ತೆ, ಇಲ್ಲ ಸ್ಯಾಟ್ಸ್ I D ಕೇಳುತ್ತೆ. ಅದನ್ನು ಹಾಕಿ ಪಾಸ್ವರ್ಡ್ ಅಂತೂ ಸೆಟ್ ಮಾಡ್ಕೊಂಡಿರ್ತೀರ ನೀವು. ಸೊ ಪಾಸ್ವರ್ಡ್ ಸೆಟ್ ಮಾಡ್ಕೊಳ್ಳಿಕ್ಕೆ ಗೊತ್ತಾಗಿಲ್ಲ ಅಂದರೆ ನನಗೆ ಕಾಂಟ್ಯಾಕ್ಟ್ ಮಾಡಿ, ನಾನು ಅದನ್ನು ಕೂಡ ನಿಮಗೆ ತಿಳಿಸ್ಕೊಡ್ತೀನಿ ಯಾವ ರೀತಿ ಸೆಟ್ ಮಾಡೋದು ಅನ್ನೋದು ವಿಡಿಯೋನೂ ಕೂಡ ಮಾಡಿ ಹಾಕ್ತೀನಿ ಮುಂದಿನ ದಿನಗಳಲ್ಲಿ ಅಂತಲ್ಲ, ಈಗ ಸದ್ಯದಲ್ಲೇ ಹಾಕ್ತೀನಿ. ಸೊ ಈ ರೀತಿ ಎಲ್ಲ ಕ್ಯಾ ಲಾಗಿನ್ ಆಗಿ ಪಾಸ್ವರ್ಡ್ ಎಲ್ಲ ಹಾಕಿ ಕ್ಯಾಪ್ಚರ್ ಕೋಡ್ ಹಾಕಿ ಲಾಗಿನ್ ಅಂತ ಇರುತ್ತೆ ಪಕ್ಕದಲ್ಲಿ ಬ್ಲೂ ಕಲರ್ ಮೇಲೆ ಲಾಗಿನ್ ಅಂತ ಕಾಣಿಸ್ತಿದೆ, ಅದ್ರ ಮೇಲೆ ಲಾಗಿನ್ ಮೇಲೆ ಕ್ಲಿಕ್ ಮಾಡಿದ್ರೆ ಈ ರೀತಿ ಪೋರ್ಟಲ್ ಓಪನ್ ಆಗುತ್ತೆ. ಸೊ ಪೋರ್ಟಲ್ ಓಪನ್ ಆದಮೇಲೆ ಫಸ್ಟಿಗೆ ನಾವು ಇಲ್ಲಿ ನೋಡಬೇಕಾಗಿರೋದು ಅಪ್ಲೈ ಫಾರ್ ಹಾಸ್ಟೆಲ್, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಅಪ್ಲೈ ಫಾರ್ ಹಾಸ್ಟೆಲ್ ಮೇಲೆ ಕ್ಲಿಕ್ ಮಾಡ್ಕೊಂಡ ತಕ್ಷಣ ಇಲ್ಲಿ ನಮಗೆ ನಾಲ್ಕು ಸ್ಟೆಪ್ ಕಾಣುತ್ತೆ. ಸೊ ನಾವು ಒಂದೊಂದೇ ಸ್ಟೆಪ್ನ ಫಿಲಪ್ ಮಾಡ್ಕೊಂಡು ಹೋಗಬೇಕು. ಫಸ್ಟಿಗೆ ನಾವು ಮೊದಲನೇ ಸ್ಟೆಪ್ ಒನ್ ಮೇಲೆ ಕ್ಲಿಕ್ ಮಾಡೋಣ. ಸ್ಟೆಪ್ ಒನ್ ಮೇಲೆ ಕ್ಲಿಕ್ ಮಾಡಿ ಅಲ್ಲಿ ಅಪ್ಲೈ ಅಂತ ಕಾಣಿಸ್ತಿದೆ ಸ್ಟೆಪ್ ಒನ್ ಮೇಲೆ, ಅದ್ರ ಮೇಲೆ ನಾವು ಕ್ಲಿಕ್ ಮಾಡೋಣ. ಸೊ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಫಸ್ಟಿಗೆ ನಮಗೆ ಏನು ಶೋ ಆಗ್ತಿದೆ ಅಂದರೆ ಫಸ್ಟಿಗೆ S S L C marks card ಅಂದರೆ ಫಸ್ಟ್ ಇವಾಗ ಫಸ್ಟ್ ಪಿ ಯು ಸಿಗೆ ಅಡ್ಮಿಷನ್ ಮಾಡೋರಿಗೆ S S L C marks ಕಾರ್ಡಿಂದ ರಿಜಿಸ್ಟ್ರೇಷನ್ ನಂಬರ್ ಕೇಳುತ್ತೆ. ಪ್ರೀ ಮ್ಯಾಟ್ರಿಕ್ ಅಂದರೆ ಒಂದನೇ ಹತ್ತನೇ ಒಂದರಿಂದ ಹತ್ತನೇ ತರಗತಿಯವರಿಗೆ ಡೈರೆಕ್ಟು ಇಲ್ಲಿ ಯಾವುದೇ ನಂಬರ್ ಕೇಳಲ್ಲ, ಡೈರೆಕ್ಟು ಯಾವುದು ಕಾಸ್ಟು ಅಂತ ಕೇಳುತ್ತೆ. ನೀವು ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕು. ಇವಾಗ ಇಲ್ಲಿ ಎಸ್ ಎಸ್ ಎಲ್ ಸಿ ನಾನು ರಿಜಿಸ್ಟ್ರೇಷನ್ ನಂಬರ್ ಹಾಕಿ ಗೆಟ್ ಡಾಟಾ ಮೇಲೆ ಕ್ಲಿಕ್ ಮಾಡ್ತೀನಿ. ಗೆಟ್ ಡಾಟಾ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಅವ್ರದ್ದು ಹೆಸರು, ಡೇಟ್ ಆಫ್ ಬರ್ತು ಎಲ್ಲ ಬರುತ್ತೆ. ಸರಿ ಇದೆ ಇಲ್ಲ ನೋಡಿಕೊಂಡು ಸೇವ್ ಡಾಟಾ ಸೇವ್ ಅಂತ ಕೊಡಿ. ಕೆಳಗಡೆ ಸೇವ್ ಅಂತ ಕಾಣಿಸ್ತಿದೆ, ಸೇವ್ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡಿ ಆಮೇಲೆ ಓಕೆ ಕೊಡಿ. ಅದೇ ರೀತಿ ಕೆಳಗಡೆ ಸ್ಕ್ರೋಲ್ ಮಾಡ್ತಾ ಬನ್ನಿ. ಆಮೇಲೆ ಇಲ್ಲಿ enter caste details, certificate details ಅಂದರೆ ನಾವು ಇಲ್ಲಿ ಕಾಸ್ಟ್ ಮತ್ತು ಇನ್ಕಮ್ ಸರ್ಟಿಫಿಕೇಟ್ ಡೀಟೇಲ್ಸ್ನ ಹಾಕೋದಿರುತ್ತೆ. ಸೊ ನಮ್ಮದು ಯಾವ ಧರ್ಮ ಬರುತ್ತೆ, ಹಿಂದೂ ಯಾವ್ದಿರುತ್ತೆ ಅದನ್ನು ಸಿ ಮುಸ್ಲಿಂ ಕ್ರಿಶ್ಚಿಯನ್ ಯಾವ್ದಿರುತ್ತೆ ಸೆಲೆಕ್ಟ್ ಮಾಡ್ಕೊಳ್ಳಿ. ಕೆಟಗರಿ ಕೇಳುತ್ತೆ, category one, two A, three A, three B ಯಾವ್ದಿರುತ್ತೆ ಅದನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ನೀವು ಸೆಲೆಕ್ಟ್ ಮಾಡ್ಕೊಂಡ ತಕ್ಷಣ ಅಲ್ಲಿ ಆರ್ ಡಿ ನಂಬರ್ ಕೇಳುತ್ತೆ, ಅಂದರೆ ನಿಮ್ಮದು ಕಾಸ್ಟ್ ಇನ್ಕಮಲ್ಲಿ ಯಾವ್ದು ಆರ್ ಡಿ ನಂಬರ್ ಇದೆ ನೋಡಿ. ಸೊ ಆರ್ ಡಿ ನಂಬರ್ನ ಹಾಕಿ ಚೆಕ್ ಮೇಲೆ ಕ್ಲಿಕ್ ಮಾಡಿದ್ರೆ ಸಾಕು, ಈ ರೀತಿ ಎಲ್ಲ ಡೀಟೇಲ್ಸ್ ಓಪನ್ ಆಗುತ್ತೆ. ಅದರಲ್ಲಿ ಇರೋದು ನಿಮ್ಮದೆಲ್ಲ ಇನ್ಕಮ್ ಎಲ್ಲ. ಆಮೇಲೆ ಕೆಳಗಡೆ ಸೇವ್ ಅಂತ ಇರುತ್ತೆ, ಸೇವ್ ಡೀಟೇಲ್ಸ್ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ ಸೇವ್ ಮಾಡ್ಕೊಳ್ಳಿ. ಸೇವ್ ಮಾಡ್ಕೊಂಡಾದ್ಮೇಲೆ ಕೆಳಗಡೆ ಮತ್ತೆ ನೀವು ಸ್ಕ್ರೋಲ್ ಮಾಡಿ. ಸ್ಕ್ರೋಲ್ ಮಾಡಿದ ತಕ್ಷಣ ಇಲ್ಲಿ ಏನಿಲ್ಲ, ಫೋನ್ ನಂಬರ್ನ ಹಾಕೋದಿರತ್ತೆ. ಸೊ ಫೋನ್ ನಂಬರ್ನ ನಿಮ್ದಾದ್ರೂ ಹಾಕಿ ಅಥವಾ ನಿಮ್ಮ ತಂದೆ ತಾಯಿದಾದ್ರೂ ಫೋನ್ ನಂಬರ್ನ ಹಾಕಿ. ಅಲ್ಲಿ just get O T P ಮೇಲೆ ಕ್ಲಿಕ್ ಮಾಡಿ. ಗೆಟ್ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮ್ಮ ಫೋನಿಗೆ ಒಂದು ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿನ ಹಾಕ್ಬಿಟ್ಟು ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದ್ರೆ ಸಾಕು, ಸಬ್ಮಿಟ್ ಒ ಟಿ ಪಿ ಅಂತ ಇರುತ್ತೆ. ಸೊ ಒ ಟಿ ಪಿನ ಇಲ್ಲಿ ಹಾಕಿ ಕೆಳಗಡೆ ನಿಮಗೆ ಸಬ್ಮಿಟ್ ಒ ಟಿ ಪಿ ಅಂತ ಹಾಕಿದ ತಕ್ಷಣ ಈ ರೀತಿ ಓಪನ್ ಆಗುತ್ತೆ ಅಲ್ಲೇ ಪಕ್ಕದಲ್ಲೇ. ಆಮೇಲೆ ಇಮೇಲ್ I ಡಿನ ಫಿಲಪ್ ಮಾಡಿ. ಆಮೇಲೆ ಹೋಮ್ ಡಿಸ್ಟಿಕ್ ಕಾಣಿಸುತ್ತೆ. ಸೊ ನಿಮ್ಮದು ಇದು ಆಧಾರ್ ಕಾರ್ಡಲ್ಲಿ ಏನು ಡಿಸ್ಟಿಕ್ ಇದೆ ಅದನ್ನೇ ಹಾಕಿ. ನಿಮ್ಮ ಡಿಸ್ಟಿಕ್ ಯಾವುದು ಆ ಡಿಸ್ಟಿಕ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದೇ ರೀತಿ ತಾಲೂಕು ಕೇಳತ್ತೆ, ನಿಮ್ದು ಯಾವ ತಾಲೂಕು ಅದನ್ನೇ ಸೆಲೆಕ್ಟ್ ಮಾಡ್ಕೊಳ್ಳಿ. ಅಂದರೆ ಇದು ಆಧಾರ್ ಕಾರ್ಡಲ್ಲಿರೋ ಡೀಟೇಲ್ಸು, ತಾಲೂಕನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದಮೇಲೆ ಡೊಮೈನಿಕಲ್ ಅಂದ್ ಆಮೇಲೆ ಅದಾದಮೇಲೆ ಅಸೆಂಬ್ಲಿ ಕೇಳುತ್ತೆ. ಅಸೆಂಬ್ಲಿ ಅಂದರೆ ಎಮ್ ಎಲ್ ಎ ಎಲ್ಲಿರ್ತಾರೆ, ಯಾವ ಕ್ಷೇತ್ರ, ವಿಧಾನಸಭಾ ಕ್ಷೇತ್ರ, ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಆಮೇಲೆ ಪಿನ್ ಕೋಡ್ ಕೇಳುತ್ತೆ, ನಿಮ್ಮದು ಯಾವ್ದು ಪಿನ್ ಕೋಡ್ ಬರುತ್ತೆ ನಿಮ್ಮ ಊರಿಂದು ಅದನ್ನು ಹಾಕಿ. ಆಮೇಲೆ ನಿಮ್ಮ ಊರಿಂದ ಅಡ್ರೆಸ್ ಕೇಳುತ್ತೆ, ಅದನ್ನೆಲ್ಲ ಆಧಾರ್ ಕಾರ್ಡಲ್ಲಿ ಇರೋ ಥರನೇ ಫಿಲಪ್ ಮಾಡ್ಕೊಳ್ಳಿ. ಫಿಲಪ್ ಮಾಡಾದ್ಮೇಲೆ ನೀವು ಕರ್ನಾಟಕ ರಾಜ್ಯದವ್ರೆ ಅಂತ ಕೇಳುತ್ತೆ, ಎಸ್ ಅಂತ ಕೊಡಿ. ಆಮೇಲೆ ಕೆಳಗಡೆ ಫೋಟೋ ಅಪ್ಲೋಡ್ ಇರುತ್ತೆ, ಪಾಸ್ಪೋರ್ಟ್ ಸೈಜ್ ಫೋಟೋನ ಒಂದು ಜೆ ಪಿ ಜಿ ಈ ಫಾರ್ಮೆಟಲ್ಲಿ ಅಪ್ಲೋಡ್ ಮಾಡಿ. ಸೆಲೆಕ್ಟ್ ಮಾಡ್ಕೊಂಡು ಅಪ್ಲೋಡ್ ಅಂತ ಇರುತ್ತೆ, ಕೆಳಗಡೆ ಅಪ್ಲೋಡ್ ಕೊಡಿ. ಒಂದು ಸಲ ಮಾಡಿದ್ರೆ ಆಗಲ್ಲ, ಇನ್ನೊಂದು ಸಲ ಅಗೇನಾಗಿ ಟ್ರೈ ಮಾಡಿ. ಫೋಟೋನ ಫೋಟೋ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಅಪ್ಲೋಡ್ ಅಂತ ಇರುತ್ತೆ. ಅಪ್ಲೋಡ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಸಕ್ಸಸ್ಫುಲಿ ಆಗುತ್ತೆ. ಕೆಳಗಡೆ ಸೇವ್ ಆ್ಯಂಡ್ ಡೀಟೇಲ್ಸ್ ಅಂತ ಇರುತ್ತೆ, ಸೇವ್ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಸೇವ್ ಡೀಟೇಲ್ಸ್ ಆದ ತಕ್ಷಣ ಕೆಳಗಡೆ ನಿಮಗೆ ನೆಕ್ಸ್ಟ್ ಅಂತ ಕಾಣಿಸಲ್ಲ, ಮೇಲ್ಗಡೆ ಸ್ಕ್ರೋಲ್ ಮಾಡಬೇಕಾಗತ್ತೆ. ನೆಕ್ಸ್ಟ್ ಆಪ್ಷನ್ ಬೇಕಂದರೆ ಮೇಲ್ಗಡೆ ಸ್ಕ್ರೋಲ್ ಮಾಡಿ. ಸ್ಕ್ರೋಲ್ ಮಾಡಿದ ತಕ್ಷಣ ರೈಟಲ್ಲಿ ನಿಮಗೆ ನೆಕ್ಸ್ಟ್ ಅನ್ನೋ ಆಪ್ಷನ್ ಕಾಣುತ್ತೆ, ಗ್ರೀನ್ ಮಾರ್ಕಲ್ಲಿ. ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ನೀವು ಕ್ಲಿಕ್ ಮಾಡಿದ ತಕ್ಷಣ ಏನು ಕಾಣಿಸುತ್ತಂತ ಅಂದರೆ ನಿಮಗೆ ಇಲ್ಲಿ ಎಲ್ಲ ಕಾಲೇಜಿಂದು ಡೀಟೇಲ್ಸ್ ಎಂಟರ್ ಮಾಡೋದಿರುತ್ತೆ. ಸೊ ಕಾಲೇಜ್ ಡೀಟೇಲ್ಸ್ ಎಲ್ಲ ಎಂಟರ್ ಮಾಡಬೇಕು. ಇಲ್ಲಿ ಸೆಲೆಕ್ಟ್ ಯೂನಿವರ್ಸಿಟಿ ಅಂತ ಇರುತ್ತೆ. ಇದು ಡಿಗ್ರಿದವ್ರಿಗೆ ಯೂನಿವರ್ಸಿಟಿ ಇರುತ್ತೆ. ಆಮೇಲೆ ಪಿ ಯು ಸಿದವ್ರಿಗೆ ಏನಿಲ್ಲ, ಸಿಂಪಲ್ ಆಗಿ ಸೆಕ್ ಇದು ಡಿಪಾರ್ಟ್ಮೆಂಟ್ ಆಫ್ ಪ್ರೀ ಯೂನಿವರ್ಸಿಟಿ ಅಂತ ಇರುತ್ತೆ, ಪಿ ಯು ಸಿ ಅಂತ ಇರುತ್ತೆ ಎಲ್ಲರಿಗೂ ಪಿ ಯು ಸಿದವ್ರದ್ದಾಗಿದ್ರೆ. ಸೊ ಪಿ ಯು ಸಿದವ್ರಿಗೆ department of pre university select ಮಾಡ್ಕೊಳ್ಳಿ. ಆಮೇಲೆ ಯು ಜಿ ಪಿ ಜಿನೋ ಅಥವಾ I T ಐನೋ ಪಿ ಯು ಸಿನೋ ಡಿಪ್ಲೊಮಾನೋ ಕೇಳುತ್ತೆ. U G P G start ಆಗಿಲ್ಲ, ಇವಾಗ ಸದ್ಯಕ್ಕೆ ಪಿ ಯು ಸಿ ಸ್ಟಾರ್ಟ್ ಆಗಿದೆ. ನಿಮ್ದು ಯಾವ್ದು ಇರುತ್ತೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಪಿ ಯು ಸಿ ಮೇಲೆ ಸೆಲೆಕ್ಟ್ ಮಾಡ್ಕೊಳ್ತಿದ್ದೀನಿ. ಸೆಲೆಕ್ಟ್ ಮಾಡ್ಕೊಂಡಾದ ತಕ್ಷಣ ಇಲ್ಲಿ ರಿಜಿಸ್ಟ್ರೇಷನ್ ನಂಬರ್ ಕೇಳುತ್ತೆ. ಯು ಜಿ ಪಿ ಜಿದವ್ರಿಗೆ U U C M S I D ಇರುತ್ತೆ, ಅದನ್ನು ಹಾಕಿ ಗೆಟ್ ಡೀಟೇಲ್ಸ್ ಅಂತ ಕೊಟ್ಟ ತಕ್ಷಣ, ಗೆಟ್ ಡಾಟಾ ಅಂತ ಕೊಟ್ಟ ತಕ್ಷಣ ಎಲ್ಲ ಆಟೋಮೆಟಿಕ್ಲಿ ಫಿಲಪ್ ಆಗುತ್ತೆ. ಪಿ ಯು ಸಿದವ್ರಿಗೆ ಯಾವುದೇ ಇರಲ್ಲ, ಸೊ ನಾವು ನೋ ಅಂತ ಕೊಡಬೇಕು. ನೋ ಅಂತ ಕೊಟ್ಟ ತಕ್ಷಣ ನಾವು ನೋ ಅಂತ ಕೊಟ್ಟು ಎಲ್ಲಾನು ಫಿಲಪ್ ಮಾಡಬೇಕು. ಇಲ್ಲಿ ಏನು ಫಿಲಪ್ ಮಾಡೋದಾಗಿರುತ್ತಂತ ಅಂದರೆ ಇವಾಗ ಎಲ್ಲಿ ಅಡ್ಮಿಷನ್ ಮಾಡಿರ್ತಾರೆ, ಯಾವ ಕಾಲೇಜ್ಗೆ ಪ್ರೆಸೆಂಟ್ ಕಾಲೇಜಿಂದು ಫಿಲಪ್ ಮಾಡೋದಿರುತ್ತೆ. ಇಲ್ಲೇ ಮಿಸ್ಟೇಕ್ ಮಾಡ್ಕೊಳ್ತೀರಾ. ಸೊ ಪ್ರೆಸೆಂಟ್ ಕಾಲೇಜಿಂದು ಡಿಸ್ಟಿಕ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಪ್ರೆಸೆಂಟ್ ಕಾಲೇಜ್ ಏನು ಕಲಿತಾ ಇದ್ದಾರೆ ಅದ್ರ ಡಿಸ್ಟಿಕ್ ಸೆಲೆಕ್ಟ್ ಮಾಡ್ಕೊಳ್ಳಿ, ಅದ್ರದ್ದು ತಾಲೂಕನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಆಮೇಲೆ ತಾಲೂಕು ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ಅಲ್ಲಿರೋ ಕಾಲೇಜ್ ಕೇಳುತ್ತೆ, ಯಾವ ಕಾಲೇಜ್ಗೆ ಅಡ್ಮಿಷನ್ ಮಾಡಿದ್ದೀರಾ ಆ ಕಾಲೇಜ್ನ ಅಲ್ಲಿ ಲಿಸ್ಟ್ ಇರುತ್ತೆ, ಆ ಕಾಲೇಜ್ ನೋಡಿಬಿಟ್ಟು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ನಿಮ್ದು ಯಾವ ಕಾಲೇಜ್ ಲಿಸ್ಟ್ ಇದೆ ಅದನ್ನು ಕಾಲೇಜ್ I D ಎಲ್ಲ ಇರುತ್ತೆ, ನೋಡಿಕೊಂಡು ಸೆಲೆಕ್ಟ್ ಮಾಡ್ಕೊಳ್ಳಿ.
ಸೆಲೆಕ್ಟ್ ಮಾಡ್ಕೊಂಡಾದ್ಮೇಲೆ ಕೋರ್ಸ್ ಕೇಳುತ್ತೆ. ಕೋರ್ಸಲ್ಲಿ ಪಿ ಯು ಸಿದವ್ರಿಗಾದ್ರೆ ಫಸ್ಟು ಸೆಕೆಂಡು ಕಾಣಿಸುತ್ತೆ, ಡಿಗ್ರಿದವ್ರಿಗಾದ್ರೆ ಬಿ ಎ ಬಿ ಕಾಮ್ ಎಲ್ಲ ಕಾಣಿಸುತ್ತೆ. ಸೊ ಆಮೇಲೆ ಡಿಸಿಪ್ಲಿನ್ ಕೇಳಿಸ್ ಕಾಣಿಸುತ್ತೆ. ಅಂದರೆ ಪಿ ಸಿ ಎಮ್ ಬಿನೋ, ಆರ್ಟ್ಸ್ ಆಗಿದ್ರೆ ಎಚ್ ಇ ಪಿ ಎಸ್ ಈ ರೀತಿ ಕೇಳುತ್ತೆ. ಯಾವ್ದು ಕೋರ್ಸ್ ತೊಗೊಂಡಿರ್ತಾರೆ ಡಿಸಿಪ್ಲಿನು ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡ್ಕೊಂಡಾದ್ಮೇಲೆ ನೀವು ಫಸ್ಟ್ ಇಯರ್ಗೆ ಅಡ್ಮಿಷನ್ ಮಾಡ್ತಿದ್ದೀರಾ, ಸೆಕೆಂಡ್ ಇಯರ್ ಅಡ್ಮಿಷನ್ ಮಾಡ್ತಿದ್ರೆ ಕೇಳತ್ತೆ. ಫಸ್ಟು ಅಥವಾ ಸೆಕೆಂಡ್ ಯಾವ್ದು ಅಡ್ಮಿಷನ್ ಮಾಡ್ತಿದ್ರೆ ಅದನ್ನು ಕೊಡಿ. ಪಿ ಆಮೇಲೆ ಪ್ರೈಮರಿದವ್ರಿಗೂ ಕೂಡ ತುಂಬ ಸಿಂಪಲ್ ಆಗಿರುತ್ತೆ, ಏನಿಲ್ಲ, ಜಸ್ಟ್ ಅವ್ರದ್ದು S A T S I D ಗೆ ಹಾಕಿ ಗೆಟ್ ಡೀಟೇಲ್ಸ್ ಕೊಟ್ಟರೆ ಆಟೋಮೆಟಿಕ್ಲಿ ಫಿಲಪ್ ಆಗುತ್ತೆ. ಆಮೇಲೆ ಸೇವ್ ಕೊಟ್ಟು ಕೆಳಗಡೆ ಸ್ಕ್ರೋಲ್ ಮಾಡಿ. ಕೆಳಗಡೆ ಸ್ಕ್ರೋಲ್ ಮಾಡಾದ್ಮೇಲೆ ಇಲ್ಲಿ ಪ್ರೀವಿಯಸ್ ಇಯರ್ ಡೀಟೇಲ್ಸ್ ಕೊಡೋದಿರತ್ತೆ. ಅಂದರೆ ಫಸ್ಟ್ ಪಿ ಯು ಸಿದವರು ಟೆ ಫಸ್ಟ್ ಪಿ ಯು ಸಿದ ಅಡ್ಮಿಷನ್ ಆಗಿದ್ರೆ ಇಲ್ಲಿ ಟೆಂತ್ ಪ್ರೀವಿಯಸ್ ಇಯರ್ದು ಟೆಂತಿಂದ ಹಾಕಬೇಕಿರತ್ತೆ. ಸೊ ಇಲ್ಲಿ ಟೆಂತಿಂದು ಮಾರ್ಕ್ಸ್ ಎಷ್ಟು ಅಂದರೆ ಟೆಂತಲ್ಲಿ ಏನು ಮಾರ್ಕ್ಸ್ ತೊಗೊಂಡಿದ್ದಾರೆ ಅದನ್ನು ಹಾಕೋದಾಗಿರತ್ತೆ ಪ್ರೀವಿಯಸ್ಸು. ಡಿಗ್ರಿದವರಾಗಿದ್ದರೆ second P U C marks ಹಾಕೋದಾಗಿರತ್ತೆ. So ಇಲ್ಲಿ ಟೆಂತಲ್ಲಿ ಆರುನೂರ ಇಪ್ಪತ್ತೈದಕ್ಕೆ ಎಷ್ಟು ತೊಗೊಂಡಿದ್ದಾರೆ ಮಾರ್ಕ್ಸ್ ಅದನ್ನು ಇಲ್ಲಿ ಫಿಲಪ್ ಮಾಡಿ. ಫಿಲಪ್ ಮಾಡಿ ಸೈಡಿಗೆ ಕ್ಲಿಕ್ ಮಾಡಿದ್ರೆ ಸಾಕು, ಪರ್ಸೆಂಟೇಜ್ ಬರುತ್ತೆ. ಕೆಳಗಡೆ ಸೇವ್ ಡೀಟೇಲ್ಸ್ ಇರುತ್ತೆ, ಸೇವ್ ಡೀಟೇಲ್ಸ್ ಮೇಲೆ ನೀವು ಕ್ಲಿಕ್ ಮಾಡಿ. ಸೇವ್ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಮಗೆ ಕೆಳಗಡೆ ನೆಕ್ಸ್ಟ್ ಆಪ್ಷನ್ ಬರಲ್ಲ. ಸೊ ಮೇಲ್ಗಡೆ ನಾವು ಸ್ಕ್ರೋಲ್ ಮಾಡಬೇಕಾಗಿರತ್ತೆ. ಸೊ ಇದೆಲ್ಲ ನೋಡಿದ ತಕ್ಷಣ ನಾವು ಕೆಳಗಡೆ ಅಂತೂ ನೆಕ್ಸ್ಟ್ ಆಪ್ಷನ್ ಕಾಣಲ್ಲ, ಮೇಲ್ಗಡೆ ನೆಕ್ಸ್ಟ್ ಆಪ್ಷನ್ ಕಾಣುತ್ತೆ. ನೆಕ್ಸ್ಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ department B C W D ಅಂದರೆ ಒ ಬಿ ಸಿ ಡಿಪಾರ್ಟ್ಮೆಂಟು ಆಗಿರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕೆಳಗಡೆ ಗೆಟ್ ಹಾಸ್ಟೆಲ್ಸ್ ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಗೆಸ್ಟ್ ಗೆಟ್ ಹಾಸ್ಟೆಲ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಎಲ್ಲ ಹಾಸ್ಟೆಲ್ ಡೀಟೇಲ್ಸ್ ಅಂದರೆ ಕಾಲೇಜ್ ನಿಯರ್ ಬೈ ಇರೋ ಹಾಸ್ಟೆಲ್ ಯಾವ್ಯಾವ ಹಾಸ್ಟೆಲ್ ಇದೆ ಎಲ್ಲ ಹೆಸರು ಕಾಣಿಸುತ್ತೆ. ಸೊ ಹಾಸ್ಟೆಲ್ I D ಗೊತ್ತಿಲ್ಲದಿದ್ದವರು hostel I ಡಿನ ತಿಳ್ಕೊಳ್ಳಿ. ನೀವು ಯಾವ ಹಾಸ್ಟೆಲ್ಗೆ ಹೋಗ್ಬೇಕಂತ ಇದ್ದೀರಾ ಆ ಹಾಸ್ಟೆಲ್ ನೇಮ್ ಬೇಕಿ ಬರುತ್ತೆ. ಸೊ ಯಾವ ಹಾಸ್ಟೆಲ್ ಬೇಕಿರತ್ತಲ್ವ ಆ ಹಾಸ್ಟೆಲ್ಗೆ ಫಸ್ಟ್ ಪ್ರಯಾರಿಟಿ ಕೊಡಿ, ಅಂದರೆ ನಂಬರ್ ಒಂದು ಕೊಡಿ, ಆಮೇಲೆ ಎರಡು ಮೂರು ಅಂತ ಹಿಂಗೆ ಕೊಡಿ. ನಿಮ್ಗೆ ಬೇಕಾಗಿರೋ ಹಾಸ್ಟೆಲ್ಗೆ ಫಸ್ಟು ಪ್ರಯಾರಿಟಿ ಒಂದು ಅಂತ ಕೊಡಿ, ಆಮೇಲೆ ಉಳಿದಿರೋದು ಎರಡು ಮೂರು ಅಂತ ಕೊಡಿ. ಆಮೇಲೆ ಕೆಳಗಡೆ ಸ್ಕ್ರೋಲ್ ಮಾಡಿ ಸೇವ್ ಹಾಸ್ಟೆಲ್ ಡೀಟೇಲ್ಸ್ ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಇವಾಗ ನೆಕ್ಸ್ಟ್ ಆಪ್ಷನ್ ಬರಲ್ಲ, ನಾವು ಡೈರೆಕ್ಟ್ ಅಪ್ಲೈ ಫಾರ್ ಹಾಸ್ಟೆಲ್ಗೆ ಹೋದ ತಕ್ಷಣ ಸ್ಟೆಪ್ ಫೋರಿಗೆ ಅಪ್ಲೈ ಅಂತ ಕೊಡಿ. ಲಾಸ್ಟ್ ಸಬ್ಮಿಷನ್ ಇದು ಸ್ಟೆಪ್ ಫೋರ್ ಮೇಲೆ ಕ್ಲಿಕ್ ಮಾಡಿ. ಸ್ಟೆಪ್ ಫೋರ್ ಮೇಲೆ ನೀವು ಕ್ಲಿಕ್ ಮಾಡಿದ ತಕ್ಷಣ ನಿಮ್ಮದೊಂದು ನಿಮಗೆ ಎಲ್ಲ ಅಕ್ನಾಲೇಜ್ಮೆಂಟ್ ಕಾಪಿ ಎಲ್ಲ ಓಪನ್ ಆಗುತ್ತೆ. ಸೊ ಇದೆಲ್ಲ ಡೀಟೇಲ್ಸ್ ಫಿಲಪ್ ಆದಮೇಲೆ ಅಕ್ನಾಲೇಜ್ಮೆಂಟ್ ಕಾಪಿ ಫೈನಲ್ ಆಗಿರುತ್ತೆ. ಇದೆಲ್ಲ ಡೀಟೇಲ್ಸ್ ಸರಿ ಇದೆಲ್ಲ ಒಂದು ಸಲ ನೋಡ್ಕೊಳ್ಳಿ. ಏನಾದರೂ ಮಿಸ್ಟೇಕ್ ಆಗಿದೆನೋ, ಹಾಸ್ಟೆಲ್ I D mistake ಆಗಿದೆನೋ, ಅಥವಾ ಪ್ರಿಯಾರಿಟಿ ಸರಿ ಇಲ್ಲನೋ, ಹಾಸ್ಟೆಲ್ ನೇಮ್ ಸರಿ ಇಲ್ಲನೋ ಎಲ್ಲ ನೋಡಿಕೊಂಡು ನಿಮ್ದೆಲ್ಲ ಡೀಟೇಲ್ಸ್ ನೋಡ್ಕೊಳ್ಳಿ. ಎಜುಕೇಷನ್ ಡೀಟೇಲ್ಸ್ ನೋಡಿಕೊಂಡು ಕೆಳಗಡೆ ಫೈನಲ್ ಸಬ್ಮಿಟ್ ಅಂತ ಕಾಣಿಸುತ್ತೆ ನಿಮಗೆ ಗ್ರೀನ್ ಮಾರ್ಕಲ್ಲಿ. ಸೊ ಕೆಳಗಡೆ ಇರೋ ಫೈನಲ್ ಸಬ್ಮಿಟ್ ಮೇಲೆ ಜಸ್ಟ್ ಫೈನಲ್ ಸಬ್ಮಿಟ್ ಅಂತ ಕ್ಲಿಕ್ ಮಾಡಿದ ತಕ್ಷಣ ಫೈನಲ್ ಸಬ್ಮಿಟ್ ಸಕ್ಸಸ್ಫುಲಿ ಆಗುತ್ತೆ. ಆಮೇಲೆ ಮೇಲ್ಗಡೆ ಸ್ಕ್ರೋಲ್ ಮಾಡಿ ಅಕ್ನಾಲೇಜ್ಮೆಂಟ್ ಕಾಪಿ ಅಂತ ಕ್ಲಿಕ್ ಮಾಡಿದ್ರೆ ನಿಮ್ಮದು ಒಂದು ಅಕ್ನಾಲೇಜ್ಮೆಂಟ್ ಕಾಪಿ ಹಾಕಿರೋ ಪ್ರಿಂಟ್ ತಕ್ಕೊಳ್ಳೋದು ಬರುತ್ತೆ. ಅದನ್ನು ಜಸ್ಟ್ ನೀವು ಪ್ರಿಂಟ್ ತಕ್ಕೊಳ್ಬೋದು. ಸೊ ತುಂಬ ಅಂದರೆ ತುಂಬ ಸಿಂಪಲ್ ಆಗಿದೆ ಇಷ್ಟೇ hostel application ಹಾಕೋದು. ಪ್ರೈಮರಿದವ್ರಿಗೂ ಕೂಡ ಇದೇ ರೀತಿ ತುಂಬ ಈಸಿ ಇರುತ್ತೆ, ಅವ್ರದ್ದೇನು ಜಾಸ್ತಿ ಇರಲ್ಲ, ಒನ್ ಟು ಟೆನ್ ಅವ್ರದ್ದು ಬೇಗ ಮುಗಿದು ಹೋಗುತ್ತೆ. ಡಿಗ್ರಿದವ್ರದ್ದಾದರೆ ಸ್ವಲ್ಪ ಯೂನಿವರ್ಸಿಟಿ ಸೆಲೆಕ್ಟ್ ಮಾಡಿಕೊಂಡು ಎಲ್ಲ ಸೆಲೆಕ್ಟ್ ಮಾಡ್ಕೊಳ್ಳೋದಿರುತ್ತೆ ಅಷ್ಟೇ ಫ್ರೆಂಡ್ಸ್. ತುಂಬ ಅಂದರೆ ತುಂಬ easy first P U C second P U ಸಿದವ್ರದ್ದು application ಹಾಕೋದು. ಸೊ ದಯವಿಟ್ಟು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಏನಾದರೂ ಗೊತ್ತಾಗಿಲ್ಲ ಅಂದರೆ comment ಬಾಕ್ಸ್ನಲ್ಲಿ comment ಮಾಡಿ, ನಾನು ಅದಕ್ಕೆ ಆನ್ಸರ್ ಮಾಡ್ತೀನಿ. ಕಾಲ್ ಮಾಡಿದ್ರು ಕೂಡ ತಿಳಿಸ್ತೀನಿ ಮತ್ತು ಅಪ್ಲಿಕೇಶನ್ ಕೂಡ ಹಾಕ್ಕೊಡ್ತೀನಿ ಅಂತ ಹೇಳ್ತಾ ಮತ್ತೆ ಒಳ್ಳೆ ವಿಡಿಯೋ ಮೂಲಕ ಬರ್ತೀನಿ. Okay, thank you friends, bye.